ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇನ್ನೇನು ಬಂದೇ ಬಿಡ್ತು ದುರ್ಗಮ್ಮನ ಜಾತ್ರೆ. ಜಾತ್ರೆಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀವಿ. ಈಗ ನಾವು ಜಾತ್ರೆಗೆ ಐಟಮ್ಸ್ ತರಕ್ಕೆ ಹೋಗ್ತಾ ಇದ್ದೀವಿ. ಏನೇನೆಲ್ಲ ಬೇಕು, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಆಮೇಲೆ ಮೇನು ಒಣಮೆಣಸಿನ್ಕಾಯಿ ಬೇಕು ಖಾರ ಕುಟ್ಟಿಸ್ಲಿಕ್ಕೆ. ಅದೆಲ್ಲ ತರ್ಲಿಕ್ಕೆ ಹೋಗ್ತಾ ಇದ್ದೀವಿ ಈಗ. ಹೀಗೆ ನಮ್ಮ ಪ್ರಿಪ್ರೇಷನ್ ಆಗ್ತಾ ಇದೆ ಜಾತ್ರೆಗೆ. ಬನ್ನಿ ನೀವು ನಮ್ಮ ಜೊತೆ, ಏನೇನೆಲ್ಲ ಶಾಪಿಂಗ್ ಮಾಡ್ತೀನಿ ಅಂತ. ಸಾಧ್ಯವಾದರೆ ಅಲ್ಲಿ ವಿಡಿಯೋ ಮಾಡ್ತೀನಿ, ಯಾಕಂದರೆ ರಶ್ ತುಂಬ ರಶ್ ಇರುತ್ತೆ. ಇವತ್ತು ಶನಿವಾರ, ಹಾಗೆ ಶಾಮನೂರು ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಮಾರ್ಕೆಟ್ ಸೈಡ್ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಹೇಗೆ ಆಗುತ್ತೆ. ಅಷ್ಟರೊಳಗೆ ಟೈಮ್ ಆದರೆ ಮತ್ತು ಗೋಲುದು ಟೈಮ್ ಆಗಿಬಿಡುತ್ತೆ. ಜಗನಿಂದು ಅವನಿಗೂ ಸ್ಕೂಲಿಂದ ಕರ್ಕೊಂಬರ್ಬೇಕು. ಅವನಿಗೆ ಪಿಕ್ ಮಾಡಿ ಮಾರ್ಕೆಟಿಗೆ ಹೋಗೋದ ಏನು, ಮಾರ್ಕೆಟಿಂದ ಹೋಗಿ ಬಂದು ಮಾರ್ಕೆಟಿಗೆ ಹೋಗಿದ್ರೆ ಲೇಟ್ ಆಗಿಬಿಡುತ್ತೆ. ಫಸ್ಟು ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಗೋಲು ಕರ್ಕೊಂಡು ಆಮೇಲೆ ಅಲ್ಲಿಂದ ಮಾರ್ಕೆಟಿಗೆ ಹೋಗೋಣ ಅಂದ್ಕೊಂಡಿದ್ದೀವಿ. ಮತ್ತು ಹೋಗಿ ಬಂದು ಮತ್ತು ಇವರು ಕೆಲ್ಸಕ್ಕೆ ಹೋಗ್ಬೇಕಲ್ವ, ಸೊ ಹಾಗಾಗಿ ನಾನು ಸಿಂಪಲ್ ಕುರ್ತಿ ಹಾಕಿದ್ದೀನಿ, ಚೂಡಿದಾರ್ ಹಾಕಿದ್ದೀನಿ. ಮತ್ತು ಕುರ್ತಾ ಲೆಗ್ಗಿನ್ಸ್ಗಿಂತ ಇವತ್ತು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಚೂಡಿದಾರ್ ಹಾಕಿದ್ದೀನಿ ನೋಡಿ. ಬನ್ನಿ ನೀವು ನಮ್ಮ ಜೊತೆ. ನಮ್ಮ ಸಮರ್ಥ ಸೌಂಡ್ ಮಾಡ್ತಾನೆ ಇರ್ತಾನೆ ಮಧ್ಯೆ ಮಧ್ಯ. ನೀವು ನಮ್ಮ ಜೊತೆ ಬನ್ನಿ ಮಾರ್ಕೆಟಿಗೆ, ಹೇಗೆ ಆಗುತ್ತೆ ಶಾಪಿಂಗ್ ಅಂತ ನೋಡೋಣ. ಬನ್ನಿ ಹೋಗೋಣ ಜಾತ್ರೆಗೆ ಶಾಪಿಂಗ್ ಮಾಡಲಿಕ್ಕೆ.
ಫ್ರೆಂಡ್ಸ್, ಇಲ್ಲಿ ಮೆಣಸಿನ್ಕಾಯಿನ ಒಣ ಮೆಣಸಿನ್ಕಾಯಿ ಜೀನಿಗೆ ಹಾಕ್ಕೊಳಕ್ಕೆ ಹೋಗಿದ್ವಿ ನೋಡಿ. ಅವ್ರ ಗಿರಣಿ ಹೆಂಗಿದೆ ತೋರಿಸ್ತೀನಿ. ಹಾಗೆ ಇಲ್ಲಿ ದೇವ್ರ ಸೀರೆ ತೊಗೊಳಕ್ಕೆ ಬಂದ್ವಿ ಇಲ್ಲಿ ನಮ್ಮ ಪರಿಚಯದವರ ಶಾಪಿಗೆ.
ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಆಗ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಮತ್ತು ಹೇಳಿದ್ನಲ್ಲ, ಇವತ್ತು ಸ್ಯಾಟರ್ಡೆ ಶಾಮನೂರು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ, ಮತ್ತು ಜಗನಿಗೆ ಕರ್ಕೊಂಬಂದ್ವಿ, ಹಾಗೆ ಮಾರ್ಕೆಟಿಗೆ ಹೋಗಿದ್ವಿ. ಮಾರ್ಕೆಟಿಂದ ಏನೇನು ತಂದ್ವಿ, ಈಗ ಆಗಿದ್ದು ಸಂಜೆ ಸಂಜೆ ಮತ್ತು ವಿಡಿಯೋ ಮಾಡ್ತಿದ್ದೀನಿ ನಾನು ಏನೇನು ತಂದ್ವಿ ಅಂತ. ಫಸ್ಟು ತಂದಿದ್ದು ಫ್ರೆಂಡ್ಸ್ ಈರುಳ್ಳಿ. ಈ ಥರ ಟೆನ್ ಕೆ ಜಿ ಪ್ಯಾಕೆಟ್ ತಂದ್ವಿ.
ಟೆನ್ ಕೆ ಜಿ ಈ ಥರದ ಪ್ಯಾಕೆಟ್, ಒಂದು ಪ್ಯಾಕೆಟ್ ತಂದುಬಿಟ್ವಿ. ಕಡಿಮೆ ಆಗಿದೆ ಈಗ ಈರುಳ್ಳಿ. ಮತ್ತು ಶುಂಠಿ ಒಂದು ಕೆ ಜಿ ಶುಂಠಿ ತಂದ್ವಿ. ಬೆಳ್ಳುಳ್ಳಿ ಬೆಳ್ಳುಳ್ಳಿ ಅಂತೂ ರೇಟು ತುಂಬಾ ಆಗಿತ್ತು. ಸೊ ಒಂದು ಈಗ ನೂರು ರೂಪಾಯಿ ಕೆ ಜಿ ಆಗಿದೆ ಬೆಳ್ಳುಳ್ಳಿ ಆ್ಯಕ್ಚುಲಿ. ಮತ್ತು ಮೆಣಸಿನ್ಕಾಯಿನೂ ಒಣಗಿಸಿ ರೆಡಿನೇ ಸಿಕ್ತು ನಮಗೆ. ರೆಡಿ ಇರೋದು, ಜಸ್ಟ್ ನಾವು ಮಿಕ್ಸಿಗೆ ಸಾರಿ ಗಿರಣಿಗೆ ಹೋಗಿ ಹಾಕ್ಸ್ಕೊಂಬರೋದು. ನೋಡಿ, ಹಾಕ್ಸ್ಕೊಂಬಂದ್ವಿ. ಕಲರ್ ಎಷ್ಟು ರೆಡ್ಡಾಗಿ ಮಸ್ತ್ ಬಂದಿದೆ, ಚೆನ್ನಾಗಿ ಬಂದಿದೆ ಕಲರ್ ಅಂತೂ. ಟೇಸ್ಟ್ ಮಾಡಿ ನೋಡಬೇಕು ಖಾರ ಇದೆನಾ ಇಲ್ಲ ಅಂತ. ನಾನು ಎರಡು ಮಿಕ್ಸ್ ತಗೊಂಡಿದ್ದೆ. ಹಾಗೆ ಸಮರ್ಥಿಗೊಂದು ಪೇರ್ ಶೂಸ್ ತಗೊಂಡ್ವಿ. ಅವನಿಗೆ ಶೂಸ್ ಇರಲಿಲ್ಲ, ತ ಇತ್ತು ಮೊನ್ನೆ ಕಳ್ಕೊಂಬಿಟ್ಟ, ಹಂಗಾಗಿ ಸೊ ಅವನಿಗೊಂದು ಸಣ್ಣ ಬಾಲು. ಮತ್ತೇನು ತಗೊ ಸೊ ಮಧ್ಯೆ ಮಧ್ಯೆ ಬರ್ತಾನೆ ಇರ್ತಾರೆ, ಡಿಸ್ಟರ್ಬ್ ಆಗ್ತಾನೆ ಇರುತ್ತೆ ನಮ್ಮ ಮಕ್ಕಳದು. ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ರಿ. ಸೊ ಈಗ ನಮ್ಮ ತಯಾರಿ ನಡೀತಾ ಇದೆ. ಇನ್ನು ರೇಷನ್ ಬರಬೇಕು, ಇನ್ನು ಮೇನಾಗಿ ದುಗ್ಗಮ್ಮನ ಹರಕೆಯ ಕುರಿ ಬರಬೇಕು. ಅಂದರೆ ಫ್ರೆಂಡ್ಸ್ ಏನಾಗಿತ್ತು ಅಂದರೆ, ಕುರಿ ನಾವು ಮಾಡ್ತಾ ಇದ್ವಿ, ನಮ್ಮ ಅತ್ತೆ ಅವರು ಮುಂಚೆಯಿಂದನೂ ಮಾಡ್ತಾಯಿದ್ರು, ಒಂದು ಮ್ಯಾಕ್ಸಿಮಮ್ ಒಂದು ಟ್ವೆಂಟಿ ಇಯರ್ಸಿಂದನೂ ಮಾಡ್ತಾಯಿದ್ರು. ಮಧ್ಯ ಸ್ವಲ್ಪ ಒಂದು ಮೂರು ಜಾತ್ರೆ ಬಿಟ್ಟರು. ಸೊ ಮೂರು ಜಾತ್ರೆ ಬಿಟ್ಟರು, ಫೈನಾನ್ಷಿಯಲ್ ಸರಿಯಾಗಿ ದುಗ್ಗಮ್ಮ ಹೊಡೆತ ಕೊಟ್ಟಳು. ಹಾಗಾಗಿ ಈಗ ನಮ್ಮ ಮನೆಯವ್ರ ಮನಸ್ಸಲ್ಲಿ ಅದೇನೋ ಅವ್ರಿಗೆ ಗೊತ್ತಿಲ್ಲ, ಮಾಡಬೇಕು ನಾನು ಕುರಿ ಅಂತ ಬಂದಿದೆ, ನಾನು ಕುರಿ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ದುಗ್ಗಮ್ಮನ ದಯೆಯಿಂದ ನಾವು ಕುರಿ ಮಾಡ್ತಾಯಿದ್ದೀವಿ. ದುಗ್ಗಮ್ಮನ ಕುರಿ ನಾಳೆ ಬರುತ್ತೆ, ನಿಮಗೆ ತೋರಿಸ್ತೀನಿ ನಾನು ವಿಡಿಯೋನಲ್ಲಿ. ಅವ್ರಿಗೆ ಮಾಡಿದರೆ ಏನೋ ಒಂಥರ ಸಮಾಧಾನ, ನಡ್ರಿ ಮಾಡೋಣ ಅಂತ ನಾನು ಅಂದೆ. ಸೊ ಮಾಡ್ತಾಯಿದ್ದೀವಿ. ಜಾತ್ರೆ ಅಂದರೆ ಜನ ಬಂದೇ ಬರ್ತಾರೆ, ಎಲ್ಲ ಫ್ರೆಂಡ್ಸ್ಗಳು ಗ್ಯಾದ್ರಿಂಗ್ ಆಗ್ತಾರೆ, ಎಲ್ಲ ಚೆನ್ನಾಗಿರುತ್ತೆ. ಬನ್ನಿ, ನಿಮಗೆಲ್ಲ ನಮ್ಮ ನಮ್ಮ ಮನೆ ವಿಡಿಯೋನು ತೋರಿಸ್ತೀನಿ, ಎಲ್ಲ ವಿಡಿಯೋ ನಿಮಗೆ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ. ಹೀಗೆ ನಮ್ಮನ್ನು ಸಪೋರ್ಟ್ ಮಾಡ್ತಾಯಿರಿ. ಈ ಥರ ಪ್ರಿಪ್ರೇಷನ್ ಆಯಿತು. ಇನ್ನು ಈಗ ಈ ವಿಡಿಯೋಸಿಗೆ ನಾಳೆದು ವಿಡಿಯೋಸ್ ಎಲ್ಲ ಅಟ್ಯಾಚ್ ಮಾಡ್ತೀನಿ. ಅಂದರೆ ಶಾಪಿಂಗಿಂದೆಲ್ಲ ಒಂದೇ ವಿಡಿಯೋ ಬರುತ್ತೆ, ಆ ಥರನೇ ವಿಡಿಯೋ ಎಡಿಟ್ ಮಾಡಿ ಹಾಕಿದರೆ ಚೆನ್ನಾಗಿರುತ್ತಲ್ವ. ಸೊ ಹಾಗಾಗಿ ನಾಳೆ ಇನ್ನು ಈ ಖಾರ ಪುಡಿ ಬರ್ತಿದೆ ಗುರು. ಏನಾಯಿತು ಅಂದರೆ ಫ್ರೆಂಡ್ಸ್, ಈಗ ನಿಮಗೀಗ ಖಾರ ಪುಡಿ ಡಬ್ಬಿ ತೋರಿಸಿದ್ನಲ್ಲ, ನಮ್ಮ ಸಮರ್ಥೋಗಿ ಕ್ಲೀನಾಗಿ ಇಟ್ಕೊಂಡು ಕಲಿಸ್ತಾ ಇದ್ದಾನೆ ಅದು ಖಾರ ಪುಡಿ. ನಾನು ಅದಕ್ಕೆ ಒಂದೇ ಸತಿ ವಿಡಿಯೋ ಪಾಸ್ ಮಾಡಿದೆ. ತುಂಬ ಉಡಾಳ ಇದ್ದಾನೆ ನೋಡ್ರಿ, ಹೆಂಗೆ ಮಾಡ್ತಾನೆ. ಹಾಯ್ ಬೋಲ್, ಹಾಯ್.
ಹಾಯ್.
ಚಿಪ್ಪು.
ಓ ಏನು ಇಲ್ಲಿ ಜಗನ್ ನಾನು ಬರ್ತೀನಿ ನಾನು ಬರ್ತೀನಿ ಅಂತಿದ್ದಾನೆ. ಬಾ.
Hello hello Hello.
Hello everyone. ನೋಡಿ ಫ್ರೆಂಡ್ಸ್, ನನ್ನ ಮುತ್ತು ರತ್ನಗಳು, ನನ್ನ ಎರಡು ಮುತ್ತು ರತ್ನಗಳು.
ನೋಡಿ ಫ್ರೆಂಡ್ಸ್, ಸಮರ್ಥ ಇದನ್ನಲ್ಲ, ಅಲ್ಲಿ ಖಾರ ಪುಡಿ ಡಬ್ಬಿ ತೋರಿಸಿದ್ರಲ್ಲ, ಅದ್ರಿಂದ
ಅವರಣ್ಣ ಎಷ್ಟು ಜಾಣ ಇದ್ದಾನೆ ನೋಡ್ರಿ, ಅವನಷ್ಟು ಅಲ್ಲಿ ಚಲ್ದ. ಅವ್ರಮ್ಮಂಗೆ ಕಷ್ಟ ಕೊಡಬಾರ್ದು, ವಿಡಿಯೋ ಮಾಡ್ತಿದ್ದೀನಿ ನಾನು ಅಂತ ಫಸ್ಟು ಕಸ್ಮರ್ಗೆ ತಗೊಂಡು ಎಲ್ಲ ಗೂಡಿಸಿ ಡಸ್ಟ್ಬಿನಿಗೆ ಹಾಕಿ ಮತ್ತೆ ಬಂದು ಇಲ್ಲಿ ಕೂತ್ಕೊಂಡಿದ್ದಾನೆ. ಒಟ್ಟು ನನಗೇನೂ ಒಂದು ತ್ರಾಸು ಮಾಡೋದೇ ಇಲ್ಲ, ಅಷ್ಟು ಗುಡ್ ಬಾಯ್ ಇವನು. ನಮ್ಮ ಗುಡ್ ಬಾಯ್ ಜಗನ್ ರಾಜ್.
ನನ್ನ ಸಮರ್ಥ ಬ್ಯಾಡ್ ಬಾಯ್.
ಸಮರ್ಥ ಅಂತೂ ಅಷ್ಟು ಡೇಟ್ ಅಪೋಸಿಟ್ ಅವನು. ಇವನೆಷ್ಟು ಗುಡ್ ಬಾಯ್ನೋ ಅಷ್ಟು ನೋಡ್ರಿ. ಈಗ ಬೆಳ್ಳುಳ್ಳಿ ಚಲ್ದ ಹಿಂಗೆ ಇವನು ಏನಾದರೂ ಮಾಡ್ತಾನೆ ಇರ್ತಾನೆ, ಏನಾದರೂ ನಮಗೆ ಕೆಲಸ ಹಚ್ತಾನೆ ಇರ್ತಾನೆ.
ಸಮರ್ಥ ಅಣ್ಣ, ಸಮರ್ಥ ಅಣ್ಣ, ಸಮರ್ಥ.
ಒಟ್ಟು ಅವ್ರ ಅಣ್ಣಂಗಂತೂ ಒಂದು ನಿಮಿಷ ಸುಮ್ಮನೆ ಇರಕ್ಕೆ ಬಿಡೋದೇ ಇಲ್ಲ, ಏನಾದರೂ ಕೆಲಸ ಹಚ್ತಾನೆ ಇರ್ತಾನೆ ಹಚ್ತಾನೆ ಇರ್ತಾನೆ. ಬಟ್ ಅವ್ರ ಅಣ್ಣನೂ ಬೇಜಾರು ಮಾಡ್ಕೊಳಲ್ಲ, ಅವನಿಗೆ ಬೈಯಲ್ಲ. ಅವನೇ ಅನ್ಕೊತಾನೆ ಅವನೇನು ಸಣ್ಣವನಲ್ಲ, ಸೊ ಹಾಗಾಗಿ ಹಂಗೆ ಮಾಡ್ತಾನೆ ಅಂತ. ಬ್ಲೆಸ್ಡ್ ಬ್ಲೆಸ್ಡ್ ಅನ್ಬೋದು ಈ ಥರ ಮಕ್ಕಳು ಸಿಕ್ಕಿರೋದು. ಒಂದೊಂದು ಸತಿ ನನಗೂ ಸಿಟ್ಟು ಬರುತ್ತೆ, ಹಾಕಿ ಹೊಡೆಯೋಣ ಅನ್ನೋಷ್ಟು ಸಿಟ್ಟು ಬರುತ್ತೆ.
ಸಮರ್ಥ ಬಿಡು.
ಬಟ್ ಮಕ್ಕಳಲ್ವಾ, ನಾವು ಮಾಡೋದು ಮಕ್ಕಳೇ ಮಾಡೋದು. ಫ್ರೆಂಡ್ಸ್, ಮೇನ್ ದುಗ್ಗಮ್ಮಂಗೆ ನಮ್ಮ ಕಡೆಯಿಂದ ಸ್ಮಾಲ್ ನಮ್ಮ ಏನಂತಾರೆ ಶಾಸ್ತ್ರ ಅಲ್ವಾ, ಸ್ಮಾಲ್ ಉಡಿ ಉಡಿ ಸಾಮಾನು, ಸಣ್ಣ ಉಡಿ ಸಾಮಾನು. ಸೊ ಸಣ್ಣದಾಗಿ ಸಿಂಪಲ್, ಮತ್ತು ದೇವರಿಗೆ ಇದೇ ಥರ ಕೊಟ್ರೇ ಚೆನ್ನಾಗಲ್ವಾ. ಸೊ ಹಾಗಾಗಿ ತೀರಾನು ಸಾದಾ ಕೊಡೋಕ್ಕೆ ಇಷ್ಟ ಆಗಲ್ಲ. ಸೊ ಹಾಗಾಗಿ
ಸಮರ್ಥ.
ಮೇನ್ ಜಾತ್ರೆಗೆ ಶಾಪಿಂಗ್ ಏನು ಅಂದರೆ ದುಗ್ಗಮ್ಮಂಗೆ ನಮ್ಮ ಕಡೆಯಿಂದ ಸಣ್ಣ ಗಿಫ್ಟ್, ಉಡಿ ಸಾಮಾನು ಕೊಡಲೇಬೇಕಲ್ವ. ಸೊ ಹಾಗಾಗಿ ಸ್ಮಾಲ್ ಗಿಫ್ಟ್ ಗಿಫ್ಟ್ ಈಗಿನ ಕಾಲದ್ದು ಪದ್ಧತಿ ಪ್ರಕಾರ ಕೊಡುವಂಥ ಉಡಿ ಉಡಿ ಸಾಮಾನಿದು. ಉಡಿ ಸಾಮಾನಿಗೆ ಮೇನಾಗಿ ತೊಗೊಂಡಿರೋದು. ತೀರಾನೂ ಸಾದಾ ತೊಗೊಳ್ಲಿಕ್ಕೆ ಇಷ್ಟ ಆಗಲಿಲ್ಲ. ಇದರಲ್ಲಿ ಕಲರ್ಸು ತುಂಬ ಇದ್ದವು, ನಾವು ಇದನ್ನು ಚೂಸ್ ಮಾಡಿ ತೊಗೊಂಡ್ವಿ.
ಮೇನ್ ಈಗ ಏನು ಮಾಡ್ತಾರಂದರೆ ಜಾತ್ರೆಗೆ ಫ್ರೆಂಡ್ಸ್ ತೋರಿಸಿದ್ನಲ್ಲ ಮೊನ್ನೆ ವಿಡಿಯೋಗೆ, ಕೊಡೋದೇ ಇಲ್ಲ ಒಳಗಡೆ, ಹೀಗೆ ತೊಗೊಂಡು ಹಿಂಗೆ ಇಟ್ಬಿಡ್ತಾರೆ. ಸೊ ಹಾಗಾಗಿ ನಾನೊಂದು ಟಿಪ್ ಹೇಳ್ತೀನಿ ನಿಮಗೆ, ಏನಂದರೆ ಮಂಗಳವಾರ ಹೋಗೋಕ್ಕಿಂತ ಸೋಮವಾರ ಬೆಳಗ್ಗೆ ಹೋಗ್ರಿ. ಸೋಮವಾರ ಬೆಳಗ್ಗೆ ಹೋದರೆ ರಶ್ ಇರೋದೇ ಇಲ್ಲ, ಫ್ರೀಯಾಗಿ ಒಂದು ಹತ್ತು ನಿಮಿಷದಲ್ಲಿ ದರ್ಶನ ಮಾಡ್ಕೊಂಬರ್ಬೋದು. ಮತ್ತು ಈ ಉಡಿನ ದೇವರಿಗೆ ಹಿಂಗೆ ಮುಟ್ಟಿಸಿ ಕೊಡ್ತಾರೆ. ಆವಾಗ ನಮಗೆ ಏನೋ ಒಂಥರ ಅಟ್ಲೀಸ್ಟ್ ಮುಟ್ಟಿಸ್ತಾರಲ್ಲ, ಅದು ಒಂಥರ ಸಮಾಧಾನ. ಬೇರೆ ಟೈಮಲ್ಲಿ ಮಾತ್ರ ಕ್ಯೂ ಅಲ್ಲೇ ಇಸ್ಕೊತಿರ್ತಾರೆ. ಮಂಗಳವಾರ ಆಂಜನೇಯ ದೇವಸ್ಥಾನ ಹತ್ರ ಅಲ್ಲೇ ಇಸ್ಕೊತಿರ್ತಾರೆ, ಒಳಗಡೆ ಇನ್ನೂ ಎಂಟ್ರಾಗ್ತಿದ್ದಂಗೆ ಇಸ್ಕೊತಿರ್ತಾರೆ. ಸೊ ನಿಮಗೊಂದು ಟಿಪ್ ಹೇಳ್ತಾ ಇದ್ದೀನಿ, ಸೋಮವಾರ ಬೆಳಗ್ಗೆ, ಯಾಕಂದರೆ ಕಂಕಣ ಭಾನುವಾರ ಕಟ್ಟಿರ್ತಾರಲ್ಲ, ಭಾನುವಾರ ಬೆಳಗ್ಗೆಯಿಂದ ಮಂಗಳವಾರ ರಾತ್ರಿ ಹನ್ನೆರಡು ಗಂಟೆ ತನಕ ಯಾವಾಗಾದರೂ ಉಡಿ ಕೊಡ್ಬೋದು. ಸೊ ಸೋಮವಾರ ಬೆಳಗ್ಗೆ ಹೋಗ್ರಿ. ಈಗ ನಾವು ಒಂದು ಮೂರು ಜಾತ್ರೆಯಿಂದನೂ ಹಾಗೆ ಮಾಡ್ತಿರೋದು. ಒಂದು ಹತ್ತು ನಿಮಿಷದಲ್ಲಿ ದರ್ಶನ ಆಗುತ್ತೆ. ನಾಳೆ ನಿಮಗೂ ಕರ್ಕೊಂಡು ಹೋಗ್ತೀನಿ, ಬನ್ನಿ, ನಿಮಗೆ ಹೇಳ್ತೀನಿ ಅಲ್ಲಿ ಎಕ್ಸ್ಪೀರಿಯೆನ್ಸ್ ಹೇಗಾಯಿತು ಅಂತ. ರಶ್ಶೇ ಇರಲ್ಲ, ಮತ್ತು ನಮಗೂ ಜಾತ್ರೆ ಟೈಮಿಗೆ ಉಡಿ ದೇವ್ರ ಹತ್ರ ಕೊಟ್ಟಿದ್ದು ಸಮಾಧಾನ ಇರುತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಅದೇ ಇದು ರೆಡಿ ಉಡಿ ತೊಗೊಂಡೆ ನಾನು. ಇಲ್ಲಿ ನೋಡಿ, ಇದರಲ್ಲಿ ಎಲ್ಲ ಇರುತ್ತೆ. ಅಕ್ಕಿ, ಇದು ಬ್ಲೌಸ್ ಪೀಸು, ಆಮೇಲೆ ಕಾ ಇದು ಒಣ ಕೊಬ್ಬರಿ, ಒಣ ಕೊಬ್ಬರಿ ಬಟ್ಲ, ಮತ್ತು ಐದು ಬಳೆ, ಅರ್ಶಿನ ಕುಂಕುಮ, ಅರ್ಶಿನದ ಬೇರು, ಉತ್ತತ್ತಿ, ಎಲ್ಲ ನಮೂನೆ ಸಾಮಾನು ಇರುತ್ತೆ. ಅಕ್ಕಿ ಒಂದು ಕಾಲು ಕೆ ಜಿ ಆದರೂ ಅಕ್ಕಿ ಇರುತ್ತೆ, ಕಾಲು ಕೆ ಜಿ ಅರ್ಧ ಕೆ ಜಿ ಅಕ್ಕಿ ಇರುತ್ತೆ.
ಸಮ ಏನ್ ಮಾಡ್ತಿದ್ಯಪ್ಪ ಸಮ?
ಎಷ್ಟೋ ಚಾರ್ಜ್ ಮಾಡಿದರು, eighty rupees or sixty rupees charge ಮಾಡಿದರು. ಫಸ್ಟ್ ಅವ್ರು ಒನ್ ಟ್ವೆಂಟಿ ಹೇಳಿದರು, ಆಮೇಲೆ ಬೋಣ್ಗೆ ಅಂತ ಕೊಟ್ಟರು. ಸೊ ಇದನ್ನು ಹೀಗೆ ಇಟ್ಟು ಇದ್ರ ಮೇಲಿಟ್ಟು ಹೀಗೆ ದೇವ್ರಿಗೆ ಕೊಟ್ಬಿಡ್ತೀವಿ. ಸೊ ಎಲ್ಲ ಥರದ್ದು ಇರುತ್ತಲ್ಲ ಅದರಲ್ಲಿ, ಹಾಗಾಗಿ ಈ ವಿಡಿಯೋ ಕಾಲ್ ಎರಡು ತೊಗೊಂಡ್ವಿ, ಒಂದು ಚೌಡಮ್ಮಂಗೆ, ಒಂದು ದುಗ್ಗಮ್ಮಂಗೆ, ಎರಡು ಉಡಿನ. ಫ್ರೆಂಡ್ಸ್, ನಾನು ಹೇಳಿದ ಟಿಪ್ಪು ಓನ್ಲಿ ಯಾರಿಗೆ ಸಣ್ಣ ಪಾಪು ಇರುತ್ತಲ್ಲ, ಆಮೇಲೆ ಯಾರು ಕ್ಯಾರಿಂಗ್ ಇರ್ತಾರಲ್ಲ, ಸೊ ಹಾಗಾಗಿ ಅವ್ರಿಗೆ ಹೇಳಿದ್ದು. ಪದ್ಧತಿ ಪ್ರಕಾರ ನಡ್ಕೊಂಬಂದವರು ಯಾರ್ಯಾರು ಇರ್ತಾರಲ್ಲ, ಮಂಗಳವಾರನೇ ಉಡಿ ಕೊಡೋದು, ಮಂಗಳವಾರನೇ ದೇವರಿಗೆ ಎಡೆ ಕೊಡೋದು ಎಲ್ಲ. ಹಮ್ ಕರಾಸ ನಾವೈತೆ.
ಹಮ್ ಕರ ಫ್ರೆಂಡ್ಸ್, ನಾನು ಹೇಳಿದ ಟಿಪ್ಪು ಮಾ ಸೋಮವಾರ ಉಡಿ ಕೊಡೋದು ಯಾರಿಗೆ ಸಣ್ಣ ಪಾಪು ಇರುತ್ತಲ್ಲ, ಮತ್ತು ಯಾರು ದೂರದಿಂದ ಬರ್ತಾರೆ, ಮತ್ತು ಯಾರು ಪ್ರೆಗ್ನೆಂಟ್ ಇರ್ತಾರಲ್ಲ, ಯಾರು ದರ್ಶನ ಮಾಡ್ಬೇಕು ಅಂದ್ಕೊಂಡಿರ್ತಾರೆ ದೇವ್ರದ್ದು, ಸೊ ಅವ್ರಿಗೆ ಹೇಳ್ತಾ ಇರೋದು. ಪದ್ಧತಿ ಪ್ರಕಾರ ಯಾರು ನಡ್ಕೊಂಬಂದಿರ್ತಾರಲ್ಲ, ಮಂಗಳವಾರನೇ ಉಡಿ ಕೊಡಬೇಕು, ಪದ್ಧತಿ ಪ್ರಕಾರ ಮಂಗಳವಾರನೇ ಎಡೆ ಕೊಡಬೇಕು. ಎಷ್ಟೊಂದು ಜನ ಅವತ್ತಿನ ದಿನನೇ ಮಂಗಳವಾರ ಸೀದಾ ಕನಿಕಾ ಪರಮ್ ಕನಿಕಾ ಪರಮೇಶ್ವರಿ ಅಲ್ಲ, ಕಾಳಮ್ಮನ ದೇವಸ್ಥಾನ ಅಲ್ಲಿ ತನಕನೂ ಲೈನ್ ಬಂದಿರುತ್ತೆ. ಅಷ್ಟು ಬ ಚನ್ನಬಸಪ್ಪ ಅಂಗಡಿ ಕಾಳಮ್ಮನ ದೇವಸ್ಥಾನ ರೋಡ್ ಇದೆ ಅಲ್ಲ, ಅಲ್ಲಿ ತನಕನೂ ಲೈನ್ ಇರುತ್ತೆ. ಸೊ ಅವತ್ತಿನ ದಿನ ಹೋಗೋರು ತುಂಬ ಅಂದರೆ ತುಂಬ ಜನ ಇರ್ತಾರೆ. ನಾನು ಯಾರು ಸಣ್ಣ ಮಕ್ಳು ಇರ್ತಾರಲ್ಲ, ಮತ್ತು ಯಾರು ದೂರದಿಂದ ಬರ್ತಾರಲ್ಲ, ಸೊ ಅವರಿಗೆ ಈ ಟಿಪ್ನ ಹೇಳಿದೆ. ಮತ್ತು ಏನು ಅಂದ್ಕೋಬೇಡ್ರಿ, ನನಗೆ ಅನ್ಸಿದ್ದನ್ನು ನಾನು ಹೇಳಿದೆ. ಅಂದರೆ ಯೂಶ್ವಲಿ ಎಲ್ಲರೂ ಅನ್ ಹಂಗೆ ನೋಡಿದರೆ ಫ್ರೆಂಡ್ಸ್, ಯಾವಾಗ ಹಂದ್ರಗಂಬ ಕೂರುತ್ತಲ್ಲ ಅವತ್ತಿಂದನೇ ಉಡಿ ಕೊಡೋರು ಕೊಡ್ತಾನೆ ಇರ್ತಾರೆ, ಕೊಡ್ತಾನೆ ಇರ್ತಾರೆ. ಅವತ್ತು ಶುಕ್ರವಾರನ ತೋರಿಸಿದ್, ಮಂಗಳವಾರನ ತೋರಿಸಿದ್ನಲ್ಲ, ಮಂಗಳವಾರ ಶುಕ್ರವಾರ ಅಂತೂ ಕೊಡ್ತಾನೆ ಇರ್ತಾರೆ, ಕೊಡ್ತಾನೆ ಇರ್ತಾರೆ. ನನಗೆ ಜಾತ್ರೆಯಲ್ಲಿ ಗೊತ್ತಿರೋದನ್ನು ನಾನು ಹೇಳಿದೆ. ಸಣ್ಣ ಪಾಪು ಇರೋರು, ಆಮೇಲೆ ಯಾರು ಕ್ಯಾರಿಂಗ್ ಇರ್ತಾರಲ್ಲ ಅವರು, ಯಾರು ವಯಸ್ಸಾದವರು, ಅವರಿಗೆ ಒಂದು ಸ್ಮಾಲ್ ಟಿಪ್, ದರ್ಶನ ಮಾಡ್ಕೊಂಬಂದರೆ ಸಾಕು, ನಾವು ದರ್ಶನ ಮಾಡ್ಕೊಂಬರ್ಬೋದಿತ್ತು ಅನ್ನೋರಿಗೆ ನಾನು ಹೇಳ್ತಿರೋ ಟಿಪ್ಪು. ಪದ್ಧತಿ ಪ್ರಕಾರ ಏನೇನಿರುತ್ತೋ ಅದೇ ಮಾಡಬೇಕಲ್ವ, ಸೊ ಹಾಗಾಗಿ. ಮತ್ತು ಜಾತ್ರೆ ಸೀರೀಸ್ ಈಗ ಬರುತ್ತೆ ಫ್ರೆಂಡ್ಸ್, ನೋಡಿ ನಮ್ಮನೆ ಜಾತ್ರೆಯಲ್ಲಿ ಹೆಂಗಾಯಿತು, ದಾವಣಗೆರೆಯಲ್ಲಿ ಹೆಂಗಾಗ್ತಿದೆ ಎಲ್ಲ ವಿಡಿಯೋಸ್ನ ಶೇರ್ ಮಾಡ್ತೀನಿ. ಹೀಗೆ ನಮ್ಮನ್ನು ಸಪೋರ್ಟ್ ಮಾಡ್ತಾರೆ, ಹೆಚ್ಚು ಹೆಚ್ಚು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾರೆ ಫ್ರೆಂಡ್ಸ್. ಮತ್ತೆ ಸಿಗೋಣ ಮುಂದಿನ ಬ್ಲಾಗಲ್ಲಿ.
ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ವ್ಲಾಗು ನೋಡಿ. ದುಗ್ಗಮ್ಮನ ಹರಕೆ ಕುರಿ ಬಂತು ನಮ್ಮ ಮನೆಗೆ. ಫೈನಲಿ ಅಂದ್ಕೊಂಡಿದ್ದು ಸಾಧನೆ ಮಾಡ್ತಿರೋ ಹಾಗೆ ಅನ್ನಿಸ್ತಿದೆ. ಹೆಂಗೋ ಒಂದು ತಂದ್ವಿ. ಅದು ಪಾಪ ಅಲ್ಲಿ ಬಿಟ್ಟು ಬಂದಿತ್ತಲ್ಲ ಅವರ ಹಿಂಡಿಗೆ, ಕುರಿ ಹಿಂಡಿಗೆ. ಸೊ ಅದೇನೋ ತಿಂತಾ ಇದ್ದಿದ್ದಿಲ್ಲ, ಹಾಗಾಗಿ ನಮ್ಮ ಮನೆಯವರು ಅದ್ರ ಬಾಯಲ್ಲಿ ತುರುಕ್ತಾಯಿದ್ರು. ಸ್ವಲ್ಪ ರೂಢಿ ಆಗೋ ತನಕ, ಆಮೇಲೆ ರೂಢಿ ಆಯ್ತದೆ ಚೆನ್ನಾಗಿ. ನಾನು ಹಾಗೆ ಗ್ಲಿಮ್ಸ್ನ ತಕ್ಕೊತಾ ಇದ್ದೆ. ನೋಡ್ರಿ ಹೆಂಗೆ ಸಣ್ಣ ಪಾಪಕ್ಕೆ ತಿನ್ನಿಸ್ದಂಗೆ ತಿನ್ನಿಸ್ತಿದ್ದಾರೆ. ಹ್ಞೂ ಸ್ವಲ್ಪ ರೂಢಿ ಆಗೋ ತನಕ, ಆಮೇಲೆ ಹಚ್ಕೊಂಡ್ಬಿಡುತ್ತದು. ಇದು ನೋಡಿ ಚೌಡಮ್ಮನ ದೇವಸ್ಥಾನ ವಿನೋಬ ನಗರದ್ದು. ಫುಲ್ ಅಲ್ಲೂ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಾರೆ. ಇನ್ನೊಂದು ಅಲ್ಲಿ ಮೆರವಣಿಗೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಮಂಗಳವಾರದ ದಿನ. ಬಟ್ ನಮಗೆ ಎಲ್ಲ ಹತ್ರ ಹೋಗೋಕ್ಕಾಗಲೇ ಇಲ್ಲ ಫ್ರೆಂಡ್ಸ್. ಈಗ ಅಲ್ಲೇ ಹೋಗ್ತಾ ಇದ್ವಲ್ಲ, ಹಾಗೆ ನಾನು ವಿಡಿಯೋ ತಕ್ಕೊಂಡೆ. ಈಗ ದುರ್ಗಮ್ಮಂಗೆ ಮನೆಯಲ್ಲಿ ನಾವು ಪೂಜೆ ಮಾಡ್ತೀವಲ್ಲ, ಸೊ ಅದಕ್ಕೆ ಸೀರೆ ಏರಿಸ್ಬೇಕು ದುರ್ಗಮ್ಮಂಗೆ. ಹಾಗಾಗಿ ಸೀರೆ ನೋಡೋಣ ಅಂತ ಬಂದಿದ್ದೆ ಚನ್ನಬಸಪ್ಪ ಅಂಗಡಿಯಲ್ಲಿ.
ಯಾಕೋ ಇಷ್ಟನೇ ಆಗಿಲ್ಲ. ಒಂದು ಯಾವುದೋ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಫೈನಲಿ ಒಂದು ಹತ್ತು ಹದಿನೈದು ನಿಮಿಷದಲ್ಲೇ ತೊಗೊಂಡು ಬಂದೆ. ಒಂದು ರೌಂಡು ತಿರುಗಿದೆ, ಎಲ್ಲೂ ಚೆನ್ನಾಗಿ ಅನ್ನಿಸ್ಲಿಲ್ಲ. ಅದು ಒಂದು ಚೆನ್ನಾಗಿತ್ತು ಮತ್ತು ರೀಸ್ನಬಲ್ ರೇಟಲ್ಲೂ ಇತ್ತು. ಸೊ ಹಾಗಾಗಿ ತಗೊಂಡೆ ಅದು ಒಂದು. ನಾನು ಇನ್ನೇನು ವಾಪಸ್ ಹೋಗೋಣ, ಚೆನ್ನಾಗಿಲ್ಲ ಬಿಡು ಅಂದ್ಕೊಂಡೆ, ಎಲ್ಲ ಒಂದೇ ಥರ ಇದೆ ಅಂದ್ಕೊಂಡು. ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇದ್ದೆ. ಈ ಸೆಕ್ಷನಲ್ಲಿ ಸ್ವಲ್ಪ ಚೆನ್ನಾಗಿದ್ವು ಸ್ಯಾರಿ ಕೆಳಗಡೆನೆ. ಇಲ್ಲಿ ನೋಡಿ, ಅವ್ರು ಯಾರೋ ನೋಡ್ತಾಯಿದ್ರು, ನಾನು ಆಮೇಲೆ ನೋಡಿದೆ ಅದು ಸ್ಯಾರಿ. ಈ ಸ್ಯಾರಿ ಫಸ್ಟು ಇಷ್ಟ ಆಯ್ತು ನನಗೆ, ನೋಡೋಣ ಅಂತ ಇಟ್ಕೊಂಡೆ. ಆಮೇಲೆ ನಮ್ಮ ಮನೆಯವ್ರಿಗೆ ಫೋಟೋ ಕಳಿಸಿದೆ, ಇನ್ನೊಂದು ಸ್ಯಾರಿ ಸಿಕ್ತು. ಆವಾಗ ಎರಡೂ ಸೇರಿ ಫೋಟೋ ಕಳಿಸಿದೆ. ಫೈನಲ್ ಡಿಸಿಷನ್ ಅವ್ರದ್ದೇ ಅಲ್ವಾ, ಅವ್ರು ಯಾರು ಯಾವ್ದು ಹೇಳ್ತಾರೋ ಅದೇ ತಗೊಳೋದು. ಸೊ ಇದು ತಗೊಂಡೆ ಫೈನಲಾಗಿ. ತಗೊಂಡು ಬಂದ್ವಿ ಮನೆಗೆ. ಸರಿ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಬ್ಲಾಗಲ್ಲಿ. ಬಾಯ್.